ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಲವಂಗ ಮತ್ತು ಲಿಂಬೆ ಹಣ್ಣಿನಿಂದ ಕೇಲ ಕೇವಲ ಒಂಬತ್ತು ಗಂಟೆಗಳಲ್ಲಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂಬತ್ತು ಗಂಟೆಯಲ್ಲಿ ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶ ಮಾಡ್ಕೋಬೋದು ವೀಕ್ಷಕರೇ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ಲಿಂಬೆಹಣ್ಣು ಮತ್ತು ಲವಂಗನಿಂದ. ಹೌದಾ ವೀಕ್ಷಕರೇ, ಇವಾಗ ಲಿಂಬೆಹಣ್ಣು ಲವಂಗ ತೊಗೊಂಡ್ಬಿಟ್ಟು ವೀಕ್ಷಕರೇ, ಹೌದಾ, ಲಿಂಬೆಹಣ್ಣು ಎರಡು ಭಾಗ ಮಾಡಬೇಕು. ಹೌದಾ, ಎರಡು ಭಾಗ ಮಾಡಿಬಿಟ್ಟು ಲವಂಗವನ್ನು, ಹೌದಾ, ಎರಡು ಲವಂಗವನ್ನು ತೊಗೋಬೇಕು. ಲವಂಗವನ್ನು ತೊಗೊಂಡ್ಬಿಟ್ಟು ಆ ಎರಡು ಭಾಗ ಮಾಡಿದಂತಹ ಮೇಲೆ ಹಾಕಬೇಕು. ಹೌದಾ, ಎರಡು ಭಾಗ ಮಾಡಿದಂಥ ಮೇಲೆ ಹಾಕಿಬಿಟ್ಟು ವೀಕ್ಷಕರೇ, ಅದರ ಮೇಲೆ ಲವಂಗ ಇಟ್ಟು ಸೂಜಿಯನ್ನು ಚುಚ್ಚಬೇಕು. ಲಿಂಬೆಹಣ್ಣು ಮತ್ತು ಲವ ಲವಂಗಕ್ಕೆ ಚುಚ್ಚಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಎರಡು ಲಿಂಬೆಹಣ್ಣು ಲವಂಗಕ್ಕೆ ಸೂಜಿಯನ್ನು ಚುಚ್ಚಬೇಕು. ಸೂಜಿ ಚುಚ್ಚಾದ್ಮೇಲೆ ವೀಕ್ಷಕರೇ, ನೀವೇನು ಮಾಡಕ್ಕೆ ವೀಕ್ಷಕರೇ, ನೀವು ಅದನ್ನು ತೊಗೊಬೇಕು. ಹೌದಾ, ತೊಗೊಂಡ್ಬಿಟ್ಟು ಬಿಳಿ ಅಥವಾ ಬಿಳಿ ದಾರ ಒಂದು, ಬಿಳಿ ದಾರ ಒಂದು, ಒಂದು ಕಪ್ಪು ದಾರ, ಕಪ್ಪು ದಾರ ಮತ್ತು ಬಿಳಿ ದಾರ, ಆ ಎರಡು ಲಿಂಬೆಹಣ್ಣು ಮತ್ತು ಲವಂಗಕ್ಕೆ ಪೋಣಿಸ್ಬೇಕು. ಹೌದಾ, ಪೋಣಿಸಾದ್ಮೇಲೆ ವೀಕ್ಷಕರೇ, ನೀವು ಅದನ್ನು ನಿಮ್ಮ ಮನೆ ಮುಂದೆ ಕಟ್ಟಬೇಕು. ಸೂಜಿ ಎಲ್ಲಿ ಕಟ್ಟಬೇಕು? ಬಾಗಿಲಿನ ಮುಂದೆ. ಮತ್ತೊಂದು ನಿಮ್ಮ ಮನೆ ದೇವಸ್ಥಾನ ದೇವಸ್ಥಾನ ಅಥವಾ ನಿಮ್ಮ ಮನೆ ದೇವರ ಮುಂದೆ ಕಟ್ಟಬೇಕು, ದೇವರ ಗುಡಿಯಲ್ಲಿ. ಹೌದಾ, ಮೂರು ದಿನ ಅದು ಆ ಜಾಗದಲ್ಲಿ ಇದ್ದರೆ ವೀಕ್ಷಕರೇ ಸಾಕು, ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮ್ಮ ಕೈವಶ ಆದಂಗೆ ವೀಕ್ಷಕರೇ. ಹೌದಾ, ಇದು ಕೆಲಸ ವೀಕ್ಷಕರೇ ರಾತ್ರಿ ಮಾಡಿ ವೀಕ್ಷಕರೇ. ಎಷ್ಟು ಗಂಟೆ ಒಳಗಡೆ ಅಂದರೆ ವೀಕ್ಷಕರೇ, ಹತ್ತು ಗಂಟೆ ಒಳಗಡೆ ಮಾಡಬೇಕು. ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ಇದೊಂದು ಸುಲಭ ತಂತ್ರ ವೀಕ್ಷಕರೇ. ನೀವು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ವೀಕ್ಷಕರೇ ಬಿಳಿ ಬಟ್ಟೆಯನ್ನು ಬಿಳಿ ಬಟ್ಟೆಯನ್ನು ಹಾಕಬೇಕು. ಹೌದಾ, ಹಾಗೆ ವೀಕ್ಷಕರೇ, ಆ ಲಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಸ್ವಲ್ಪ ಅಲ್ಲಿ ಒಂದು ಚಿಕ್ಕದಲ್ಲಿ ಚಿಕ್ಕದಾಗಿ ಬರಬೇಕು ವೀಕ್ಷಕರೇ. ಬರೆದುಬಿಟ್ಟು ಮೂರು ದಿನ ಆ ನಿಮ್ಮ ಜಾಗದಲ್ಲಿ ಇರಬೇಕು. ಎಲ್ಲಿ? ನಿಮ್ಮ ಮನೆ ಮುಂದೆ, ಬಾಗಿಲಿನ ಮುಂದೆ, ಮತ್ತೊಂದು ನಿಮ್ಮ ಮನೆ ದೇವರ ಗುಡಿಯಲ್ಲಿ ಇದ್ದರೆ ವೀಕ್ಷಕರೇ, ನಾಲ್ಕನೇ ದಿನಕ್ಕೆ ಅವ್ರ ನಿಮ್ಮ ವಶ ಆಗ್ತದೆ. ಒಂಬತ್ತು ಗಂಟೆಯ ಇದೊಂದು ತಂತ್ರ ವೀಕ್ಷಕರೇ ಮಾಡೋದು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈಗ ಒಂದು ಒಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ double nine double zero eight zero double one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಸಾಲ ಬಾಧೆ, ಅತಿಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಸಂಪಾದನೆ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.